ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ 1st time ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮಾರ್ನಿಂಗ್ ನಾನು ಎದ್ದು ಬರೋದನ್ನೇ ಕಾಯ್ತಾ ಇರ್ತೇವೆ ಬೆಕ್ಕುಗಳು. ಸೊ ಈ ಒಂದು ಬೆಳಗಿನ ಒಂದು ಕಲರವ ಇದೆ, ಕೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ಮಕ್ಕಳು ಏಳೋ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆನೇ ಎದ್ಬಿಟ್ಟಿರ್ತೀನಿ ನಾನು. ಹಾಗೆ ಅವರು ಸ್ಕೂಲಿಗೆ ಇವಾಗ ಅಭ್ಯಾಸ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ನೀರಲ್ಲಿ ಎಲ್ಲ ಉರಿ ಹಾಕಿ ಅವರನ್ನು ಏಳಿಸಿ ಮತ್ತೆ ನಾನು ಟಿಫನ್ಗೆ ಹೋಗಬೇಕು, ಮಾಡಿಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಟೈಮ್ ಆಲ್ರೆಡಿ ಆಗೋಗಿರುತ್ತೆ. ನಾವೆಷ್ಟೇ ಹೆಣ್ಮಕ್ಳು ಎದ್ದು ನಮಗೊಂದು ಸ್ವಲ್ಪ ಫ್ರೀ ಟೈಮ್ ತೊಗೊಳ್ಳೋಣ ಅಂದರೆ ಮಾರ್ನಿಂಗ್ ಟೈಮ್ ಚೆನ್ನಾಗಿರುತ್ತಲ್ಲ, ಒಂದು ಕೂಲಾಗಿರುತ್ತೆ ಅಂತ ಹೇಳಿ ತೊಗೊಳ್ಳೋಣ ಅಂದ್ಕೊಂಡ್ರು ನಮಗೆ ಏನೇ ಮಾಡಿದ್ರು ಆ ಟೈಮನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದಷ್ಟು ಆದಷ್ಟು ಅಂದರೆ ನಾವು ಹೇಳೋದಕ್ಕಿಂತ ಇನ್ನೂ ಒನ್ ಅವರ್ ಬೇಗ ಇದ್ರೂ ಏನೋ ಸ್ವಲ್ಪ ಬೇಗ ಸ್ವಲ್ಪ ಟೈಮ್ ಕೊಡ್ಬೋದಾ ಅನಿಸುತ್ತೆ. ಬಟ್ ಇವ್ರನ್ನ ಕಳಿಸಿ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದೊಂದು ಎಲ್ಲರಿಗೂ ಒಂದು ಚಾಲೆಂಜಿಂಗ್ ಆಗಿರುವಂಥ ಒಂದು ವಿಷಯನೇ. ಮಕ್ಕಳನ್ನ ಅಮ್ಮಂದ್ರು ಶಾಲೆಗೆ ಕಳಿಸ್ಬೇಕು ಅಂತಂದರೆ. ನನಗೆ ಇಬ್ಬರು ಮಕ್ಕಳಿದಾರಲ್ಲ, ಇದರಲ್ಲಿ ಮೊದಲೇ ಅವನ್ನ ಹ್ಯಾಂಡಲ್ ಮಾಡಬೇಕಷ್ಟೆ. ಯಾಕಂತಂದರೆ ಅವನು ಗೊತ್ತಲ್ಲ ಯಾರಿಗಾದ್ರೂ ಮೊದಲೇ ಮಕ್ಕಳು ತಿನ್ನೋದಿಲ್ಲ, ಊಟ ಮಾಡೋದಿಲ್ಲ. ಹಾಗೆ ಯಾಕಂತಂದರೆ ಮಧ್ಯಾಹ್ನ ಅವ್ರಿಗೆ ಡೈರೆಕ್ಟ್ ಊಟನೇ ಟಿಫನ್ ಮಾಡಿ ಹೋದ್ಮೇಲೆ ನನಗೆ ಬೇಜಾರಾಗುತ್ತೆ ಒಂದು ಸಾರಿ ತಿನ್ನದೇ ಇದ್ದರೆ ಅಂತ ಹೇಳಿ. ಏನಾದರೂ ಇದು ಮಾಡುವಾಗೆಲ್ಲ ನಾನೇ ತಿನ್ನಿಸ್ತಾ ಇರ್ತೀನಿ. ಅವಳಿಗೆ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು, ಯಾಕಂದರೆ ಅವಳಿಗೆ ಜಾಸ್ತಿ ತಿನ್ಸೋಕೆ ಹೋಗೋದಿಲ್ಲ ನಾನು. ಅವಳು ಬೇಕಾದಷ್ಟು ಅವಳು ತಿನ್ಕೊತಾಳೆ ಅಂತ ಹೇಳಿ. ನಾವು ಇವ್ರಿಗೋಸ್ಕರನೇ ಟೈಮ್ನ ಮೀಸಲಾಗಿಡಬೇಕು, ಇಡಲೇಬೇಕು. ನಾವು ಏನೇ ಮಾಡಬೇಕು ಅಂತ ಅಂದ್ರೂ ನಮ್ಮ ಮೈಂಡ್ ಫ್ರೀ ಆಗಿರಬೇಕು ಅಂತ ಅಂದ್ಕೊಂಡ್ರು ಮಕ್ಕಳಿಗೋಸ್ಕರ ಮೈಂಡ್ ಫ್ರೀಯಾಗಿಟ್ಕೊಂಡು ಅಂದರೆ ಅವ್ರಿಗೋಸ್ಕರನೇ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಹಾಗಾಗಿ ಮೊದಲಿದ್ದಾಗೆ ಜೀವನ ಈಗಿರೋದಿಲ್ಲಲ್ಲ, ಸೊ ಸೊ ತುಂಬಾ ಚೇಂಜ್ ಆಗಿದೆ. ಸೊ ಅದನ್ನು ಇನ್ನೊಂದ್ಸತಿ ಯಾವಾಗಲಾದರೂ ಹೇಳ್ತೀನಿ ಹೇಗೆ ಅಂತ ಹೇಳಿ. ನಾನಿಲ್ಲಿ ಇವತ್ತು ಟಿಫನ್ಗೆ ಅಂತ ಹೇಳಿ ಕೆಸುವಿನ ಒಂದು ಪತ್ರೊಡೆ ಮಾಡ್ತಾಯಿದ್ದೆ. ನನಗೆ ತುಂಬ ಸಮಯ ಆಗಿತ್ತು. ಯಾವ ಒಂದು ಕೊಟ್ಟಿಗೆ ಪತ್ರೊಡೆ ಮಾಡ್ದೇ ತುಂಬ ಸುಮಾರು ಸಮಯ ಆಗಿತ್ತು. ಯಾಕಂದರೆ ಹಸ್ಬೆಂಡಿಗೆ ಟೈಮ್ ಇಲ್ಲ, ನಾನೊಬ್ಬಳೇ ಮಾಡೋಕ್ಕೂ ನನಗೆ ಮೂಡಾಗೋದಿಲ್ಲ. ಹಾಗಾಗಿ ನನ್ನ ಮಕ್ಕಳಿಗೂ ಕೊಟ್ಟಿಲ್ಲ, ತುಂಬ ದಿನ ಆಯಿತು. ಕೊಟ್ಟಿಗೆ ಮಾಡು ಕೊಟ್ಟಿಗೆ ಮಾಡು ಅಂತ ಹೇಳ್ತಾಯಿದ್ರು ಮಕ್ಕಳು. ಸೊ ಹಾಗಾಗಿ ಅಲ್ಲಿ ಚಿಕ್ಕತ್ತೆ ಮನೆಯಿಂದ ಪತ್ರೊಡೆಗೆ ನನಗೆ ಸೊಪ್ಪು ತೊಗೊಂಬನ್ನಿ ಅಂತ ಹೇಳಿ, ಸೊ ಹಾಗೆ ತಂದು ಕೊಟ್ಟಿದ್ದರು. ಹಾಗೆ ಮಾರ್ನಿಂಗ್ ಎದ್ದ ತಕ್ಷಣ ಬಾಳೆಲೆನ ತೊಗೊಂಬಂದು ಕೊಯ್ದು ಹಾಗೆ ಬಿಸಿ ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬಾಳೆಲೆ ನಾವೇನಾದರೂ ಕಟ್ಟಬೇಕು ಅಂತಂದರೆ ಈ ಥರ ಬಿಸಿ ಮಾಡಿ ಉದ್ದಿದ್ರೆ ತುಂಬ ಚೆನ್ನಾಗಿ ಫೋಲ್ಡ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಮಸಾಲೆಗೆ ಅಂತ ಹೇಳಿ ಕೊತ್ತಂಬರಿ ಒಂದೆರಡು ಸ್ಪೂನು, ಹಾಗೆ ಮೆಣಸು, ಬೆಲ್ಲ ಮತ್ತು ಹುಳಿನ ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ನಮಗೆ ಗೊತ್ತಾಗುತ್ತಲ್ಲ ನಮ್ಮ ರುಚಿಗೆ ಎಷ್ಟು ಬೇಕು ಅನ್ನೋದು. ಖಾರಕ್ಕೆ ಬೇಕಾದಷ್ಟು ಖಾರ, ಹುಳಿ ಮಾತ್ರ ಬೇಕಾಗುತ್ತೆ ಸ್ವಲ್ಪ, ಯಾಕಂತಂದರೆ ತುರ್ಸುತ್ತೋ ತುರ್ಸೋದಿಲ್ವೋ ಅಂತ ಗೊತ್ತಾಗೋದಿಲ್ಲ ಈ ಒಂದು ಎಲೆ. ಸೊ ಹಾಗಾಗಿ ಆದರೆ ನಾನು ಸ್ವಲ್ಪ ಹುಳಿ ಹಾಕ್ಕೊಂಡೆ. ಇದಕ್ಕೆ ನಾನು ಸ್ವಲ್ಪ ಕೆಂಪಕ್ಕಿ ಹಾಗೆ ಬಿಳಿ ಅಕ್ಕಿ ಎರಡನ್ನೂ ಒಟ್ಟಿಗೆ ಹಾಕಿದ್ದೀನಿ. ಬೇಕಾದವರು ವೈಟ್ ರೈಸ್ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬರೀ ಕೆಂಪಕ್ಕಿಯಲ್ಲಿ ಮಾಡಿದ್ರೂ ಓಕೆ, ಚೆನ್ನಾಗಿ ಬರುತ್ತೆ ಮೆತ್ತ ಮೆತ್ತಗೆ. ಹಾಗೆ ನಾನಿಲ್ಲಿ ಎಲೆನ ಈ ಥರ ಉದ್ದಿಟ್ಕೊಂಡು ಕೊರೆದಿಟ್ಕೊಂಡಿದ್ದೀನಿ. ಹಾಗೆ ಈ ದಂಟನ್ನು ಇಟ್ಕೊಂಡಿದ್ದೀನಿ, ಇದನ್ನು ಗೊಜ್ಜು ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ಸೊ ಇನ್ನೊಂದ್ಸತಿ ಯಾವಾಗಲಾದರೂ ಈ ಗೊಜ್ಜಿನ ರೆಸಿಪಿನ ಶೇರ್ ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆನ ಹಾಗೆ ಅಕ್ಕಿನ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡಿದ್ದೀನಿ. ಹಾಗೆ ಬಾಳೆಲೆನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಬಿಸಿ ಮಾಡಿಟ್ಕೊಂಡಿದ್ನಲ್ಲ, ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಈ ಒಂದು ಕೆಸುವಿನ ಎಲೆನ ಏನು ಕಟ್ ಮಾಡ್ಕೊಂಡು ಅದಕ್ಕೆ ಸೇರಿಸ್ಕೊಂಡಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ನಾವು ಫೋಲ್ಡ್ ಮಾಡಿ ಇದನ್ನು ಇಡ್ಲಿ ಯಾವ ಥರ ಬೇಯಿಸ್ತೀವೋ ಆ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಮಗೆ ಅಂಟುತ್ತೆ ಅದು ಇದು ಅಂತ ಹೇಳೋ ಒಂದು ಇದಿಲ್ಲ, ನಮಗೆ ಹಿಟ್ಟು ಕರೆಕ್ಟಾಗಿ ಬಂದರೆ ಕೊಟ್ಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾಲ್ಕು ಕಡೆ ಫೋಲ್ಡ್ ಮಾಡಿ ನಾವು ಇದನ್ನು ಏನು ನಾವು ಇಡ್ಲಿ ಪಾತ್ರೆ ಇರುತ್ತಲ್ಲ ಬೇಯಕ್ಕಿಟ್ಟಿರೋದು, ಅದಕ್ಕೆ ಇಟ್ಟರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ನಮಗೆ ಕೊಟ್ಟಿಗೆ ರೆಡಿ ಆಗುತ್ತೆ. ತುಂಬ ದಪ್ಪ ದಪ್ಪ ಕಟ್ಟಿದರೆ ತುಂಬ ಹೊತ್ತು ಬೇಕಾಗುತ್ತೆ. ಸೊ ಈ ಥರ ಸಣ್ಣ ಸಣ್ಣದಾಗಿ ಕೊಟ್ಟಿಗೆನ ಕಟ್ಕೊಂಡ್ರೆ ಬೇಗ ಬೇಯುತ್ತೆ. ನಾನು ಒಂದು ಟ್ವೆಂಟಿ ಮಿನಿಟ್ಸ್ ಮಾತ್ರ ನಾನು ಬೇಯಿಸ್ಕೊಂಡಿದ್ದು. ಸೊ ಮಕ್ಕಳಿಗೆ ಇಲ್ಲಿ ಬಿಸಿ ಬಿಸಿ ಹಾಕ್ಕೊಡ್ತಾ ಇದ್ದೀನಿ, ಯಾಕಂತಂದರೆ ನಾನು ಸ್ಕೂಲಿಗೆ ಹೋಗೋ ಟೈಮಲ್ಲೇ ಮಕ್ಕಳಿಗೆ ಇದನ್ನು ಮಾಡಿಕೊಟ್ಟಿದ್ದು ಬೆಳಿಗ್ಗೆ. ಸೊ ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯಿತು. ಅವರಿಗೆ ಇದಕ್ಕೆ ಏನು ಬೇಕಾಗೋದಿಲ್ಲ, ಬೇಕು ಅಂತಂದರೆ ಮೊಸರು ಹಾಕೋತಾರೆ, ಇಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂತಾರೆ. ನನಗಾದರೆ ಸ್ವಲ್ಪ ಸಾಂಬಾರಿಲ್ಲ ಅಂದರೆ ಚಟ್ನಿ ಬೇಕಾಗುತ್ತೆ. ಈ ಸಣ್ಣ ಸಣ್ಣ ಎಲೆ ತುರ್ಸೋದಿಲ್ಲ ಅಂತ ಹೇಳ್ತಾರೆ, ಆದರೂ ಕೂಡ ನಾನು ಸ್ವಲ್ಪ ಹುಳಿ ಹಾಕಿದ್ದೆ. ಹುಳಿ ಹಾಕಿದ ಮೇಲೆ ಗೊತ್ತಾಯ್ತು ಇನ್ನೊಂದು ಸ್ವಲ್ಪ ಹುಳಿ ಬೇಕಿತ್ತು ಅಂತ ಅಲ್ಲಿ ಹೇಳಿ. ಹುಳಿ, ಉಪ್ಪು, ಖಾರ, ಬೆಲ್ಲ ಸ್ವಲ್ಪ ಮುಂದೆ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದಕ್ಕಿಂತ ದೊಡ್ಡ ಎಲೆ ನನಗೆ ಕೆಸುವಿನ ಎಲೆ ಟೇಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ನಾನು ಇದನ್ನು ಫಸ್ಟ್ ಟೈಮ್ ಮಾಡಿರೋದು ಈ ಒಂದು ಪತ್ರೊಡೆ ಎಲೆನ. ಸೊ ಹಾಗಾಗಿ ಮಕ್ಕಳು ಟಿಫನ್ ಮಾಡಿ ಸ್ಕೂಲಿಗೆ ಹೊರಡ್ತಾ ಇದ್ದಾರೆ. ನಾನು ಇದನ್ನು ಯಾಕಂತಂದರೆ ಒನ್ ವೀಕ್ ಆಯ್ತಲ್ಲ ವೀಡಿಯೋ ಮಾಡಿ, ಸೊ ಹಾಗಾಗಿ ಒನ್ ವೀಕ್ ಒನ್ ವೀಕಲ್ಲಿ ಒಂದು ಟೂ ತ್ರೀ ಡೇಸ್ ವೀಡಿಯೋಸ್ನ ಬ್ಯಾಕ್ ಟು ಬ್ಯಾಕ್ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ನಾನಿಲ್ಲಿ ಕುಚ್ಚಲಕ್ಕಿ ಮತ್ತು ವೈಟ್ ರೈಸನ್ನು ಹಾಕಿ ಇನ್ನೊಂದು ರೆಸಿಪಿನ ಮಾಡ್ತಾ ಇದ್ದೆ. ಅದು ಸಂಡೇ. ಅದು ಒಂದು ಇಲ್ಲಿ ಏನಂತ ಹೇಳ್ತಾರೆ, ಬಾಯಿ ಬಸಳೆ ಸೊಪ್ಪು ಅಂತಂದರೆ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಬಾಯಿ ಬಸಳೆ ಸೊಪ್ಪು ಅಂತಾರೆ, ಈ ಸೈಡೆಲ್ಲ ಬಸಳೆ ಸೊಪ್ಪು ಅಂತ ಹೇಳ್ತಾರೆ. ಬಸಳೆ ಸೊಪ್ಪನ್ನು ಹಾಕಿ ಉಂಡೆ ಹಾಕಿ ಒಂದು ರೆಸಿಪಿನ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಈ ಒಂದು ಕನ್ಸಿಸ್ಟೆನ್ಸಿಗೆ ನಾನು ಹಿಟ್ಟನ್ನು ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಇದನ್ನ ಇವಾಗ ನಾವು ಕಾಯಿಸ್ಕೋಬೇಕು, ಯಾಕಂದರೆ ವೈಟ್ ರೈಸ್ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿ ಬರ್ತಾ ಇರುತ್ತೆ. ಅವಾಗವಾಗ ನಾವು ಸಣ್ಣ ಸ್ಪೂನಿಂದ ಈ ಸೌಟಲ್ಲಿ ಬಂದಿರೋ ಹಿಟ್ಟನ್ನು ತೆಗಿತಾ ತೆಗಿತಾ ಹಿಟ್ಟನ್ನು ಕಾಯಿಸ್ಕೊಂಡು ಬರಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣ ಉಂಡೆ ಮಾಡಬೇಕು. ಬಟ್ ನಾನು ಮಕ್ಳ ಕೈಲಿ ಕೊಟ್ಟಿದ್ದೆ ಉಂಡೆ ಮಾಡೋಕ್ಕೆ, ತುಂಬ ಬೇಜಾರಾಗ್ತಾ ಇತ್ತು ಅವರಿಗೆ. ಆಟ ಆಡ್ಕೊಂಡು ಮಾಡ್ತಾರಲ್ಲ ಅಂತ ಕೊಟ್ಟರು ಅವ್ರಿಗೆ ಒಂದು ಹತ್ರ ಕೂತ್ಕೊಳ್ಳೋಕ್ಕೆ ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಓಕೆ ಇರಲಿ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಯಾವ ಥರ ಬರುತ್ತೆ ಅಂತ ಹೇಳಿ ಇದನ್ನೊಂದು ಟ್ರೈ ಮಾಡಿದೆ. ತುಂಬ ಏನು ಇದು ಅಂತ ಹೇಳಿಲ್ಲ, ಪರವಾಗಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಮಾಡಿದ್ರು ಓಕೆ ಚೆನ್ನಾಗಿ ಬಂದಿತ್ತು. ಹೇಳಿದ್ನಲ್ಲ ನಾನು, ನಾವು ಎಷ್ಟೇ ನಮಗೋಸ್ಕರ ಟೈಮ್ ಕೊಡಬೇಕಂದ್ರೂ ಟೈಮ್ ಕೊಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಇವನಿಗೆ ಎಕ್ಸಾಮ್ ಹತ್ರ ಬಂತು ಅಂತ ಹೇಳಿ, ಸೊ ಹಾಗಾಗಿ ಎಲ್ಲಿರ್ತೀನೋ ಅಲ್ಲಿ ಬಂದು ನನಗೆ ಕ್ವಶನ್ ಕೇಳ್ತಾನೆ ಇರ್ತಾನೆ. ಹೋಗಿ ಹೇಳ್ಕೊಡ್ಬೇಕು ಅಂದರೆ ಅವ್ನು ಎಷ್ಟೊತ್ತು ಕೂರ್ತಾನೋ ಅಷ್ಟೊತ್ತವರೆಗೂ ಕೂತ್ಕೊಂಡು ಅವ್ನಿಗೆ ಹೇಳ್ಕೊಡ್ಲೇಬೇಕು. ಸೊ ಹಾಗಾಗಿ ನಾನು ಟಿಫನ್ ಮಾಡ್ತಾ ಇದ್ನಲ್ಲ, ಎಡೆಡೆಲಿ ಹೇಳ್ಕೊಡ್ತಾ ಇದ್ದೆ. ಸಂಡೇ ಆಗಿರೋದ್ರಿಂದ ಮ್ಯಾಥ್ಸ್ ಸ್ವಲ್ಪ ಟಫ್ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಇನ್ನೇನು ಹಿಟ್ಟು ನನಗೆ ಕಾಯಿಸಿ ಆದಮೇಲೆ ಈ ಥರ ಬಂತು. ಇದನ್ನು ನೀವು ಬೇಕು ಅಂತಂದರೆ ಇದಕ್ಕೆ ರೈಸ್ ಅನ್ನಂದರೆ ರೆಡಿ ಊಟದ ನಾವು ಮಾಡಿಟ್ಟಿರ್ತೇವಲ್ಲ ಅನ್ನನ, ಸೊ ಅದನ್ನು ಕೂಡ ಸೇರಿಸ್ಕೊಂಡ್ರೆ ಇನ್ನೂ ಮೆತ್ತಗೆ ಬರುತ್ತೆ. ಬಟ್ ನಾ ಇಲ್ಲಿ ಅನ್ನ ಹಾಕದೇ ಇರೋದ್ರಿಂದ ಸ್ವಲ್ಪ ಉಂಡೆ ಗಟ್ಟಿ ಗಟ್ಟಿಯಾಗಿ ಬಂತು. ಗಟ್ಟಿ ಅಂದರೆ ತುಂಬ ಗಟ್ಟಿ ಇಲ್ಲ, ತಿನ್ನೋಕ್ಕೆ ಬಿಸಿ ಬಿಸಿ ಇರುವಾಗ ಚೆನ್ನಾಗಿತ್ತು. ಸೊ ಈ ಸೈಜಲ್ಲಿ ನಾನು ಉಂಡೆನ ಮಾಡಿಟ್ಕೊಂಡೆ. ಹಾಗೆ ಮಕ್ಕಳಿಗೆ ಮಾಡಿಕೊಟ್ಟಿಟ್ಟಿದ್ದೆ ನಾನು, ಯಾಕಂತಂದರೆ ಒಲೆ ಕಿಚ್ಚಾಕಬೇಕು, ಹಾಗೆ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಇವ್ರಿಗೆ ಈಸಿ ಆಗಲಿ ಅಂತ ಹೇಳಿ ಈ ಥರ ಕಟ್ ಮಾಡಿಕೊಟ್ಟಿದ್ದೆ. ಅವರಿಬ್ಬರು ಸೇರಿಕೊಂಡು ಉಂಡೆನ ರೆಡಿ ಮಾಡಿದರು. ನಾನು ಅಷ್ಟೊತ್ತಿಗೆ ಹೋಗಿ ಸಾಂಬಾರಿಗೆ ರೆಡಿ ಮಾಡಬೇಕಲ್ಲ, ಕಾಯಿ ತುರಿಯೋದು, ಹಾಗೆ ಉಂಡೆ ಗಿಡಕ್ಕೆ ಕಿಚ್ಚಾಕಿ ಬಂದೆ. ಹಾಗೆ ಮಕ್ಕಳು ಇದನ್ನೆಲ್ಲ ರೆಡಿ ಮಾಡ್ತಾರಲ್ಲ, ಸೊ ಇದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನ ಈ ಥರ ನಾವೇನು ಇಡ್ಲಿ ಬೇಯಿಸ್ಕೋತೀವಲ್ಲ ಸೇಮ್ ಅದೇ ಥರನೇ ಫಸ್ಟ್ ಈ ಥರ ಉಂಡೆ ಮಾಡಿ ಬೇಯಿಸ್ಕೋಬೇಕು. ಹಾಗೆ ನಾನು ಇದನ್ನು ಬೇಯಕ್ಕೆ ಇಟ್ಬಿಟ್ಟು ಇನ್ನೇನು ಬಸಳೆ ಸೊಪ್ಪನ್ನು ನಾನು ಕ್ಲೀನ್ ಮಾಡಿಕೊಂಡು ಬಸಳೆ ಸೊಪ್ಪಿಗೆ ರೆ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕಿತ್ತಲ್ಲ, ಸೊ ಹಾಗಾಗಿ ಇದು ಸ್ವಲ್ಪ ಸಣ್ಣ ಸಣ್ಣದಿತ್ತು ಎಲೆ. ಸೊ ಹಾಗಾಗಿ ತುಂಬ ಸಾಂಬಾರು ಆಗೋದಿಲ್ಲ ಇದರಲ್ಲಿ ಅಂತ ಹೇಳಿ ಅದರ ದಂಟನ್ನು ಕೂಡ ಹಾಕಿದೆ. ದಂಟನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ತುಂಬ ಎಳತ್ತಾದರೆ ಓಕೆ, ಅದರಲ್ಲಿ ನಾರು ಬರೋದಿಲ್ಲ, ಇದರಲ್ಲಿ ನಾರು ಬರುತ್ತೆ. ಸೊ ಹಾಗಾಗಿ ನಾನು ದಂಟನ್ನು ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಸಳೆ ಸೊಪ್ಪನ್ನು ಮಾಡೋದು ತುಂಬ ಈಸಿನೇ. ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಯಾಕಂತಂದರೆ ಮತ್ತೆ ನನಗೆ ನೀರು ಹಾಕ್ಕೋಬೇಕಲ್ಲ ಮಸಾಲೆಗೆ. ಸೊ ಹಾಗಾಗಿ ಇಲ್ಲಿ ಉಪ್ಪು, ಅರಿಶಿನ ಪುಡಿ ಹಾಗೆ ಬೆಲ್ಲ, ಹುಳಿನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಒಂದೆರಡು ಹಸಿಮೆಣಸನ್ನು ಕೂಡ ಇದಕ್ಕೆ ಹಾಕ್ಕೊಂಡು ನಾವು ಈ ಥರ ಬೆಲ್ಲ ಉಪ್ಪು ಎಲ್ಲ ಕರೆಕ್ಟಾಗಿ ಕೆಳಗಡೆ ಹೋಗೋ ಥರ ನಾವು ನೋಡ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆ ಮಾತ್ರ ನಮ್ಗೆ ಆ ಒಂದು ಇದು ಬಂದ್ಬಿಡುತ್ತೆ. ಸೊ ಹಾಗಾಗಿ ಒಳಗಡೆ ಹಾಕಿ ನಾನು ಬೇಯಕ್ಕಿಟ್ಟಿದ್ದೀನಿ. ಈಗ ಇಲ್ಲಿ ಮಸಾಲೆಗೆ ನಾನು ಕೊತ್ತಂಬರಿ ಕಾಳು ಒಂದೆರಡು ಸ್ಪೂನು, ಒಂದು ಚೂರು ಮೆಂತ್ಯ, ಹಾಗೆ ಇಲ್ಲಿ ಸಾಸಿವೆ, ನಾನು ಜೀರಿಗೆನ ಯೂಸ್ ಮಾಡ್ತಾ ಇಲ್ಲ. ಹಾಗೆ ಒಣಮೆಣಸು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದೆರಡು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಸಣ್ಣ ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೋಬೇಕು. ಸೊ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡಾದ್ಮೇಲೆ ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಕು ಅಂತ ಆಗೋರು ಕಡಲೆಬೇಳೆನೂ ಹಾಕ್ಕೋಬೋದು, ಸ್ವಲ್ಪ ಅಕ್ಕಿನೂ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಳ್ಳಿಲ್ಲ. ಸೊ ಹಾಗೆ ಇಲ್ಲಿ ಒಂದು ಗಡಿ ಕಾಯಿ ಹಾಗೆ ಒಂದು ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಏನು ಮಸಾಲೆ ಹುರ್ಕೊಂಡಿದ್ದೀನಲ್ಲ, ಸೊ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ ಚೆಂದ ಮಿಕ್ಸಿ ಮಾಡಿಕೊಂಡು, ಸೊ ನಾನು ಬೇಯಕ್ಕೆ ಇಟ್ಕೊಂಡಿರೋವಂಥ ಬಸಳೆ ಸೊಪ್ಪಿನ ಏನಿದೆ ಇತ್ತಲ್ಲ, ಸೊ ಅದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡಿರೋದನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇವಾಗ ನನಗೆ ಬೆಂದಾಗಿದೆ ಈ ಉಂಡೆ. ಈ ಉಂಡೆನ ತೆಗ್ದಿವಾಗ
ಒಗ್ಗರಣೆ ತಿಂತಿಲ್ಲ. ಅಮ್ಮ, ಒಗ್ಗರಣೆ ಹಾಕಿ ತಿಂತು.
ಆ ಸಾಂಬಾರಿಗೆ ಹಾಕೋಣ ಅಂತ ಇದ್ದೆ. ನನ್ನ ಮಗಳಿಗೆ ಏನು ಅಂತ ಅಂದರೆ ಒಗ್ಗರಣೆ ಕೊಟ್ಟರೆ ನನಗೆ ಉಂಡೆನೇ ಬೇಡ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಸೊ ಅವಳಿಗೆ ಬಸಳೆ ಸೊಪ್ಪು ಅಂದರೆ ಇಷ್ಟ, ಅವಳಿಗೆ ಗೊತ್ತಿರಲಿಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಹಾಗಾಗಿ ಸ್ವಲ್ಪ ಅವಳಿಗೆ ನಾರ್ಮಲ್ ಪ್ಲೇನ್ ಉಂಡೆನ ಕೊಟ್ಟೆ. ಸೊ ಅದನ್ನು ತಿಂದು ಹಾಗೆ ಇಲ್ಲಿ ನಾನು ಇದನ್ನು ಬಸಳೆ ಸೊಪ್ಪಿನ ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಬಸಳೆ ಪುಂಡಿ ಅಂತ ಏನೋ ಹೇಳ್ತಾರೆ, ಪುಂಡಿಗಸಿ, ಸಾರಿ ಬಸಳೆ ಪುಂಡಿ ಅಲ್ಲ, ಪುಂಡಿಗಸಿ ಅಂತ ಹೇಳ್ತಾರೆ ಈ ಸೈಡೆಲ್ಲ. ಸ್ವಲ್ಪ ಇನ್ನೂ ತಿಕ್ನೆಸ್ ಬಂದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ಅಂದರೆ ಮಾಡುವಾಗಲೇ ತಿಕ್ನೆಸ್ ಇದ್ದರೆ ಚೆನ್ನಾಗಿ ಬರುತ್ತೆ, ದಪ್ಪ ದಪ್ಪ ಗಸಿ. ಸೊ ನಂಗೆ ಸ್ವಲ್ಪ ತೆಳುವಾಯ್ತು ಇಲ್ಲಿ. ಇನ್ನು ನೆಕ್ಸ್ಟ್ ಟೈಮ್ ಮಾಡುವಾಗ ಹೇಗೆ ಮಾಡಬೇಕು ಅಂತ ಹೇಳಿ ಐಡಿಯಾ ಕೂಡ ಬಂತು. ಸೊ ಹಾಗಾಗಿ ಇದನ್ನು ಹಾಕಿ ಆದಮೇಲೆ ನಾನಿಲ್ಲಿ ಒಂದು ಒಗ್ಗರಣೆ ಕೊಡ್ತಾ ಇದ್ದೀನಿ. ಸಾಸಿವೆ, ಒಣಮೆಣಸು ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ನನ್ನ ಮಿಸ್ಟೇಕ್ ಏನು ಅಂತ ಹೇಳಿ, ಉಂಡೆ ಮಾಡುವಾಗ ಸ್ವಲ್ಪ ಉಳಿದಿರೋ ಅನ್ನ ಮಿಕ್ಸಿನ ಮಾಡಿದರೆ ಚೆನ್ನಾಗಿ ಬರುತ್ತೆ. ಹಾಗೆ ಉಂಡೆನೂ ಕೂಡ ಸ್ವಲ್ಪ ಸಣ್ಣದು ಮಾಡಬೇಕು, ಹಾಗೆ ಗಸಿನೂ ಅಷ್ಟೇ ಸ್ವಲ್ಪ ದಪ್ಪ ಬಂದರೆ ಪರ್ಫೆಕ್ಟ್ ಆಗುತ್ತೆ.
ನಿನಗಿಷ್ಟ ಅಲ್ಲ, ಅದಕ್ಕೆ ಮಾಡಿದ್ದು ನಾನು.
ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.